ಸರ್ ಓಕೆ, ಇನ್ನು ದರ್ಶನ್ ಸರ್ ಅಂತ ಅಂದರೆ ಅದ್ರ ಬಗ್ಗೆ ಅವ್ರ ಬಗ್ಗೆ ಒಂದು ಕ್ವಶನ್ ಬಂತು. ಆ, ನಿಮ್ಮ ಇದು ಯುವ ಶೂಟಿಂಗ್ ಸೆಟ್ಟಿಂಗ್ ಕೂಡ ಸೆಟ್ ಇದಕ್ಕೂ ಬಂದಿದ್ರು ಬಂದಿದ್ರು ಆ, ನಮ್ಮ ಡಿಬಾಸ್ ಅವರು. ಅದು ಹೆಂಗಿತ್ತು ಸರ್ ಎಕ್ಸ್ಪೀರಿಯನ್ಸು ಮತ್ತು ಏನಂದ್ರು ಸರ್ ಆ ಒಂದು ಸಂದರ್ಭದಲ್ಲಿ?
ಸರ್ ತುಂಬ ಚೆನ್ನಾಗಿದೆ ಸರ್. ಸರ್ ಅದೇ ಸರ್ ನಾನು ಹೇಳ್ತಿರೋದು, ಕಲೆ ಇದೆಯಲ್ಲ ಸರ್, ಅದಕ್ಕೆ ಯಾವುದು ಬೌಂಡ್ರಿ ಇಲ್ಲ, ಅದಕ್ಕೆ ಯಾವುದು ಇದಿಲ್ಲ ಸರ್ರು. ನಾವು ಇದರಲ್ಲಿ ಅದು ಹೆಚ್ ಎಮ್ ಟಿ ವಾಚ್ ಫ್ಯಾಕ್ಟ್ರಿಲಿ ಶೂಟ್ ಮಾಡ್ತಿದ್ವಿ, ಅವ್ರದ್ದು ಕಾಟೇರ ಶೂಟಿಂಗ್ ನಡೀತಿದ್ವಿ ಸರ್. ಸೊ ಆ ಟೈಮಲ್ಲಿ ನಮ್ಮ ಫೈಟ್ ಸೀಕ್ವೆನ್ಸಿಗೆ ಬಂದು ಅವ್ರು ನಮ್ಮೆಲ್ಲರಿಗೂ ಬ್ಲೆಸ್ ಮಾಡೋದ್ರು ಸರ್. ಅದೇ ಅಲ್ವಾ ಸರ್ ಒಬ್ಬ ನಟನಿಗಿರೋ ಗ್ರೇಟ್ನೆಸ್ಸು. ಸೊ ಹಂಗಾಗಿ ಎಲ್ಲ ನಾವು ಯುವ ಸರ್ ಎಲ್ಲ ನಾವು ಅವರ ಸೆಟ್ಟೆಲ್ಲ ನೋಡಿ, ಇಲ್ಲ ಸರ್ ಇದು ಸಿನಿಮಾ ಸರ್, ಇದು at the end of the day it's all cinema, ನಾವು ಏನೇ ಇರಲಿ ಆ್ಯಕ್ಟರ್ಸು. ಸೊ ಹಾಗಾಗಿ ಅವರು ಬಂದು ನಮ್ಗೆ ಬ್ಲೆಸ್ ಮಾಡಿದ್ದಾರೆ. ಆಮೇಲೆ ಅವ್ರ ಸ್ಥಾನಕ್ಕೆ, ಅವ್ರು ಪಟ್ಟಿರೋ ಶ್ರಮಕ್ಕೆ, ಕಷ್ಟಕ್ಕೆ ನನ್ನ ರೆಸ್ಪೆಕ್ಟು ಮತ್ತು ಹ್ಯಾಟ್ಸ್ ಆಫ್ ಸರ್. ಅದು ನಾವು ಸರ್ ಯುವ ಸರು ಅಷ್ಟೇ, ಅವರು ಅವ್ರೂ ಅಷ್ಟೇ sir, he was very humble, down to earth. And sir ಇದು ನಾನು ನಿಮ್ಗೆ ಹೇಳ್ತೀನಲ್ಲ ಸರ್, ನಿಮ್ದು ಇದು ಫ್ಯಾನ್ ವಾರು ಅದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಡೆಯೋದು ಸರ್. ಇಲ್ಲಿ ಸರ್ ಜಸ್ಟ್ ಸಿನಿಮಾ, ಸಿನಿಮಾಗಷ್ಟೇ ಸರ್ ಬೆಲೆ.
ಸರ್ ಇನ್ನು ಆ, ಕೆಲವು ಸ್ಟಾರ್ಗಳ ಅಭಿಮಾನಿಗಳು, ಇನ್ನು ಕೆಲವು ಸ್ಟಾರ್ ಅಭಿಮಾನಿಗಳು ಅಂದರೆ ಕಂಡ್ರೆ ಕಂಡ್ರೆ ಅವ್ರವ್ರು ಕಂಡ್ರೆ ಇವ್ರಿಗಾಗಲ್ಲ, ಇವ್ರು ಕಂಡ್ರೆ ಅವ್ರಿಗಾಗಲ್ಲ, ಈ ರೀತಿ ಒಂದು ಸ್ಥಿತಿನೂ ಕೂಡ ಇದೆ. ಅದರ ಬಗ್ಗೆ ಏನು ಅನಿಸುತ್ತೆ ಸರ್ ನಿಮಗೆ?
ಸರ್ ನನಗೆ ಪರ್ಸ್ನಲ್ ಆಗಿ ಆ ಥರ ಯಾರು ಸರ್, ನಮಗೆ ಎಲ್ಲರ ಫ್ಯಾನ್ಸೂ ಪರಿಚಯ ಇದ್ದಾರೆ, ಎಲ್ಲರೂ ನಮ್ಮ ಅಕ್ಕಪಕ್ಕ ಇರೋರು ಒಬ್ಬೊಬ್ಬರು ಅಭಿಮಾನಿ. ಒಬ್ಬರು ರಾಕಿಂಗ್ ಸ್ಟಾರ್ ಅಭಿಮಾನಿ ಇದ್ದಾರೆ, ನಾವು ರಾಕಿಂಗ್ ಸ್ಟಾರ್ ಅಭಿಮಾನಿ. ನಾವು ಆಲ್ಮೋಸ್ಟ್ ಸರ್ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲ ಹೀರೋಗಳ ಅಭಿಮಾನಿ. ಯಾಕಂದರೆ ಸರ್ ಒಬ್ಬ ಹೀರೋ ಹುಟ್ಟಬೇಕಂದ್ರೆ ಸರ್ ಅವ್ನ ಹಿಂದೆ ಎಷ್ಟು ಸ್ಟ್ರಗಲ್ ಇರುತ್ತೆ ಅನ್ನೋದು ಒಬ್ಬ ಆ್ಯಕ್ಟ್ರಿಗೆ ಮಾತ್ರ ಗೊತ್ತು. ಸೊ ಹಾಗಾಗಿ ಯಾರೇ ಯಾರೇ ಆ್ಯಕ್ಟರ್ ಆಗಿ ಅಲ್ಲೊಬ್ಬ ಸ್ಟಾರ್ಡಮ್ಗೆ ಹೋಗಿದ್ದಾನೆ ಅಂದರೆ ಆ ಸ್ಥಾನಕ್ಕೆ ಅವ್ರು ಪಟ್ಟಿರೋ ಶ್ರಮಕ್ಕೆ ನಾವು ರೆಸ್ಪೆಕ್ಟ್ ಕೊಡಲೇಬೇಕು ಸರ್. ಸೊ ಯಶ್ ಸರ್ ಆಗಿರಲಿ, ಅಪ್ಪು ಸರು, ದರ್ಶನ್ ಸರು, ಸುದೀಪ್ ಸರು, ಮುರಳಿ ಅಣ್ಣ, ಶ್ರೀ ಮುರಳಿ ಅಣ್ಣ, ಪ್ರೇಮ್ ಸರು, ಅಜಯ್ ರಾವ್ ಸರ್, ಇವರೆಲ್ಲರೂ ಸಖತ್ ಕಷ್ಟಪಟ್ಟು ಬಂದಿದ್ದಾರೆ ಸರ್. ಸರ್ ಎಲ್ಲರ fans at the end of the day ಕಲೆಗೆ ಬೆಲೆ ಕೊಡ್ತಾರೆ ಸರ್. ಇವತ್ತು ಯುವ ಬಗ್ಗೆ ಒಬ್ಬರಾದರೂ ನೆಗೆಟಿವ್ ಮಾತಾಡ್ತೀರಾ ಸರ್? ಯಾರು ಮಾತಾಡಲ್ಲ ಸರ್. ಕಲೆಗೆ ಬೆಲೆ ಕೊಡ್ತಾರೆ. ಅದು ಫ್ಯಾನ್ ವಾರ್ ಅನ್ನೋದೆಲ್ಲ ಇರುತ್ತೆ ಸರ್, ಅದು ಸೋಷಿಯಲ್ ಮೀಡಿಯಾದಲ್ಲಿ ನಡೆಯೋದು. ಥಿಯೇಟ್ರಿಗೆ ಬಂದು ಎಲ್ಲರೂ ನೋಡೇ ನೋಡ್ತಾರೆ ಸರ್ ಸಿನಿಮಾ. ಯಾವ ಸಿನಿಮಾ ಆಗಿರೋ ಸರ್ ಕಲೆಗೆ ಬೆಲೆ ಕೊಡ್ಬೇಕು ಸರ್ ಅಷ್ಟೇ. ಕಲೆಗೆ, ಆ ಮನುಷ್ಯನಿಗೆ, ಆ ವ್ಯಕ್ತಿತ್ವಕ್ಕೆ ಬೆಲೆ ಕೊಡಬೇಕು. ಅದು ಬಿಟ್ಟು ಬೇರೆ ಇದೆಲ್ಲ ನಾವು ನಾನು ಯಾವುದಕ್ಕೂ ತಲೆ ಕೊಡೋಲ್ಲ ಸರ್.